ಎಲ್ಲರಿಗೂ ನಮಸ್ಕಾರ. ಎಲ್ಲ ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. Rasa Paka ಚಾನಲ್ಗೆ ಸ್ವಾಗತ. ನಾನು ನಿಮ್ಮನೆ ಮಗಳು ನಳಿನ ಮಾತಾಡ್ತಾ ಇದ್ದೀನಿ. ಇವತ್ತು ಆಂಧ್ರ ಶೈಲಲ್ಲಿ ಪೆಸರೆಟ್ಟು ಮಾಡೋದು ಹೆಂಗೆ ಅಂತ ತೋರಿಸ್ತೀನಿ ಬನ್ನಿ. ಹೆಲ್ತಿಯಾಗಿ ಈಸಿಯಾಗಿ ಮಾಡ್ಕೊಬೋದು. ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. ಹೆಲ್ತಿ ಅಂದರೆ ಹೆಲ್ತಿ, ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ನೋಡಿ ಏನೇನು ಬೇಕಂತ ಬನ್ನಿ ತೋರಿಸ್ತೀನಿ. ಮೊದಲಿಗೊಂದು ಬಟ್ಲು ತೊಗೊಂಡಿದ್ದೀನಿ. ಆಂಧ್ರ ಕಡೆ ತುಂಬ ಫೇಮಸ್ ಇದು. ನೋಡಿ, ಒಂದು ಕಪ್ ಅಕ್ಕಿ ಹಾಕ್ಕೊತಾ ಇದ್ದೀನಿ. ಒಂದು ಕಪ್ಪಿಗೆ 2 ಕಪ್ಪು ಹೆಸರು ಕಾಳು ಹಾಕ್ಕೊಬೇಕು. ಬರೀ ಹೆಸರು ಕಾಳೇ ಹಾಕಿ ಮಾಡ್ಕೊಬೋದು, ಆದರೆ ಅಕ್ಕಿ ಹಾಕಿದ್ರೆ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ, ತುಂಬ ಗರಿ ಗರಿಯಾಗಿ ಬರುತ್ತೆ. ಹಂಗಾಗಿ ಅಕ್ಕಿ ಹಾಕ್ಕೊತೀವಿ. ನೋಡಿ, 2 ಗ್ಲಾಸು, 2 ಯಾವ ಕಪ್ ಅಳತೆ ತಗೊಂತೀರೋ ಆ 2 ಕಪ್ಪು ಹೆಸರು ಕಾಳು ತಗೊಳ್ಳಿ, 1 ಕಪ್ ಅಕ್ಕಿ ತಗೊಳ್ಳಿ. ನೀವು ರಾತ್ರಿ ಮಾಡಬೇಕಂದ್ರೆ ಬೆಳಗ್ಗೆ ನೆನೆ ಹಾಕ್ಕೊಳ್ಳಿ. ಮತ್ತು ಬೆಳಗ್ಗೆ ಮಾಡ್ಕೊಬೇಕಂದ್ರೆ ಬ್ರೇಕ್ಫಾಸ್ಟಿಗೆ ಎಲ್ಲನೂ ರಾತ್ರಿ ನೆನೆ ಹಾಕ್ಬಿಟ್ಟು ಬೆಳಗ್ಗೆ ರುಬ್ಬಿ ಹಂಗೆ ಮಾಡ್ಕೊಳ್ಳಿ. ಈಗ ಇಷ್ಟು ಹಾಕ್ಕೊಂಡಿದ್ದೀನಿ. ತೊಳ್ಕೊಂಬರ್ತೀನಿ. ನೋಡಿ, ಚೆನ್ನಾಗಿ 3 ಸತಿ ತೊಳ್ಕೊಂಬಂದಿದ್ದೀನಿ, ನೀಟಾಗಿ ತೊಳ್ಕೊಂಬಂದಿದ್ದೀನಿ. ಇದು ಮುಣಗೋ ಅಷ್ಟು ನೀರು ಹಾಕಬೇಕು. ಚೆನ್ನಾಗಿ ನೆನಿಬೇಕು, 7ರಿಂದ 8 ಅವರ್ ನೆನಿಬೇಕು. ಹಂಗೆ ರುಬ್ಬಿ ಹಂಗೆ ಮಾಡ್ಕೊಳೋದು. ನೋಡಿ, ಚೆನ್ನಾಗಿ ಅದು ಮುಣಗೋ ಅಷ್ಟು ನೀರು ಹಾಕ್ತಾಯಿದ್ದೀನಿ. ಅಷ್ಟು ನೀರು ಹಾಕ್ಕೊಂಡ್ರೆ ಸಾಕು. ನೋಡಿ, ಫುಲ್ ನೀರು ಹಾಕಿದ್ದೀನಿ, ಚೆನ್ನಾಗಿ ನೆನಿಬೇಕು. ಈಗ ಒಂದು ಪ್ಲೇಟ್ ಮುಚ್ಚಿ ಸೈಡ್ಗೆ ಇಟ್ಬಿಡ್ತೀನಿ. ಚೆನ್ನಾಗಿ ನೆನಿಬೇಕು. ನೆಂದ ಮೇಲೆ ತೋರಿಸ್ತೀನಿ. ನೋಡಿ, ಪೆಸರೇಟಿಗೆ ನೆನೆ ಹಾಕಿದ್ರಲ್ಲ ಹೆಸರು ಕಾಳುನು ಅಕ್ಕಿ ಚೆನ್ನಾಗಿ ನೆಂದಿದೆ. ರಾತ್ರಿ ಎಲ್ಲ 8 ಅವರ್ ಚೆನ್ನಾಗಿ ನೆಂದಿದೆ. ಈಗ ರುಬ್ಕೋಣ ಬನ್ನಿ. ಏನೇನು ಹಾಕ್ಕೊಂಡು ರುಬ್ಕೊಬೇಕಂತ ತೋರಿಸ್ತೀನಿ. ಮೊದಲಿಗೆ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಇದು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನುಣ್ಣಗೆ ರುಬ್ಕೊಬೇಕು. ಮಿಕ್ಸಿ ಜಾರ್ಗೆ ಎಷ್ಟು ಇಡ್ಸ್ತದೆ ಅಷ್ಟು ಹಾಕ್ಕೊಳ್ಳಿ. ಅದಕ್ಕೆ ನೋಡಿ, ಒಂದು 4 ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, 1 ಇಂಚು ಶುಂಠಿ ಹಾಕ್ಕೊಂಡಿದ್ದೀನಿ, 1 ಸ್ಪೂನ್ ಜೀರಿಗೆ ಹಾಕ್ಕೊತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರ್ತದೆ ಜೀರಿಗೆ ಎಲ್ಲ ಹಾಕ್ಕೊಂಡ್ರೆ. ಇದು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೊಬೇಕು. ನುಣ್ಣಗೆ ರುಬ್ಕೊಂಬರ್ತೀನಿ.
ನೋಡಿ, ನುಣ್ಣಗೆ ರುಬ್ಕೊಂಬಂದಿದ್ದೀನಿ. ಇದೊಂದು ಬೌಲ್ಗೆ ಹಾಕೋಣ. ನೋಡಿ ಎಷ್ಟು ನುಣ್ಣಗೆ ದೋಸೆ, ಸೇಮ್ ದೋಸೆ ಹಿಟ್ಟು ಅದಕ್ಕೆ ರುಬ್ಕೊಬೇಕು. ಇನ್ನು ಉಳ್ದಿರೋದೆಲ್ಲ ಹಂಗೆ ರುಬ್ಕೊಂಬರ್ತೀನಿ. ಹಾಗೆ ರುಬ್ಕೊಬೇಕೆಲ್ಲನೂ. ನೋಡಿ, ಎಲ್ಲ ರುಬ್ಕೊಂಬಂದಿದ್ದೀನಿ. ನೋಡಿ, ದೋಸೆ ಹಿಟ್ಟದಕ್ಕೆ ರುಚಿಗೆ ತಕ್ಕ ಉಪ್ಪು ಹಾಕೋಣ. ಉಪ್ಪು ಹಾಕ್ಕೊತಾ ಇದ್ದೀನಿ. ರುಚಿ ನೋಡ್ಕೊಂಡು ನಿಮ್ಗೆ ಉಪ್ಪು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಇದು ಬರೀ ದೋಸೆನೇ ತಿನ್ಬೋದು, ತುಂಬ ಪ್ರೋಟೀನು. ಮೆಣಸಿನ್ಕಾಯಿ, ಶುಂಠಿ, ಜೀರಿಗೆ ಎಲ್ಲ ಹಾಕಿರ್ತೀವಲ್ಲ, ತುಂಬ ಟೇಸ್ಟಿಯಾಗಿರ್ತದೆ ದೋಸೆ ಇದು. ನೋಡಿ, ಎಲ್ಲ ರೆಡಿ ಇತ್ತು, ರೆಡಿ ಆಯಿತು. ಇದೊಂದು ಸೈಡ್ಗೆ ಇಡೋಣ. ಚಟ್ನಿ ಮಾಡ್ಕೊಂಡು ಬನ್ನಿ. ಶೇಂಗಾ, ಕಡಲೆ ಬೀಜ ಮತ್ತು ಟೊಮೊಟೊ ಚಟ್ನಿ ಮಾಡ್ಕೊಳ್ಳೋಣ, ತುಂಬ ಈಸಿಯಾಗಿ. ನೋಡಿ ನೋಡಿ, ಕಡಲೆ ಬೀಜ ಹುರ್ಕೊಂಡಿದ್ದೀನಿ. ಕಡಲೆ ಬೀಜ, ಹಸಿಮೆಣ್ಸಿನ್ಕಾಯಿ, ಶುಂಠಿ ಹಾಕ್ಕೊಂಡಿದ್ದೀನಿ. ಶುಂಠಿ 1 ಇಂಚು, ಖಾರಕ್ಕೆ ತಕ್ಕ ಹಸಿಮೆಣ್ಸಿನ್ಕಾಯಿ, ನಿಮ್ಮ ಖಾರ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಎಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಟೊಮೊಟೊ ಚಟ್ನಿ ನೋಡಿ, ದೊಡ್ಡ ದೊಡ್ಡ 2 ಟೊಮೊಟೊ ಹುರ್ಕೊಂಡಿದ್ದೀನಿ. ಈರುಳ್ಳಿ ಒಂದು ಹುರ್ಕೊಂಡಿದ್ದೀನಿ, ಬೆಳ್ಳುಳ್ಳಿ ಒಂದು, ಕರಿಬೇವು ಸ್ವಲ್ಪ, ಪುದೀನ ಸ್ವಲ್ಪ, ಇಷ್ಟು ಹಾಕೊಂಡು ಒಂದು ಗೋಲಿ ಗಾತ್ರದ ಹುಣಸೆಹಣ್ಣು ಹಾಕ್ಕೊಂಡಿದ್ದೀನಿ. ಇಷ್ಟು ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕ ಉಪ್ಪು ಸ್ವಲ್ಪ ಹಾಕ್ಕೊಳ್ಳಿ. ಆಮೇಲೆ ನೋಡ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. 1 ಸ್ಪೂನ್ ಜೀರಿಗೆ ಹಾಕ್ಕೊತಾ ಇದ್ದೀನಿ. ಟೇಸ್ಟ್ ಹಸಿ ಜೀರಿಗೆ ಹಾಕ್ತೀವಲ್ಲ, ತುಂಬ ಟೇಸ್ಟ್ ಬರ್ತದೆ, ಡಿಫ್ರೆಂಟ್ ಟೇಸ್ಟ್ ಇರುತ್ತೆ. ಇಷ್ಟು ಹಾಕಿ ರುಬ್ಕೊಂಬರ್ತೀನಿ, ಸ್ವಲ್ಪ ನೀರು ಹಾಕ್ಕೊಂಡು. ನೋಡಿ, ಚಟ್ನಿ ರೆಡಿ. ಚಟ್ನಿ ಒಂದು ಗಂಬತ್ತು ಒಗ್ಗರಣೆ ಕೊಡೋಣ, ತುಂಬ ಚೆನ್ನಾಗಿರ್ತದೆ. ಸಾಸಿವೆ, ಇಂಗು, ಕರಿಬೇವು ಹಾಕಿದ್ದೀನಿ ಒಗ್ಗರಣೆಗೆ. ನೋಡಿ, ಒಗ್ಗರಣೆ ಹಾಕ್ಕೊಂಡ್ರೆ ಇನ್ನೂ ಹೆಚ್ಚು ಟೇಸ್ಟು. ನೋಡಿ, ಚಟ್ನಿ ರೆಡಿ. ಬನ್ನಿ ದೋಸೆ ಹಾಕೋಣ. ನೋಡಿ, ಸ್ಟವ್ ಹಚ್ಚಿ ಒಂದು ಹೆಂಚಿಟ್ಕೊಂಡಿದ್ದೀನಿ. ಹೆಂಚು ಬಿಸಿ ಬರಬೇಕು. ಸ್ವಲ್ಪ ಎಣ್ಣೆ ಸವರ್ಕೋಣ. ನೋಡಿ, ಹೆಂಚು ಕಾದಿದೆ. ಬನ್ನಿ ದೋಸೆ ಹಾಕೋಣ.
ನೋಡಿ, ದೋಸೆ ಹಾಕಿದ್ದೀನಿ. ದೋಸೆ ಮೇಲೆ ಸ್ವಲ್ಪ ಈರುಳ್ಳಿ, ಸ್ವಲ್ಪ ಕ್ಯಾರೆಟ್ ತುರಿ, ಬೇಕಂದರೆ ಕೊತ್ತಂಬರಿ ಸೊಪ್ಪು ಹಾಕೊಬೋದು, ಆಪ್ಷನಲ್ ಇದು ಕೊತ್ತಂಬರಿ ಸೊಪ್ಪು. ಎಣ್ಣೆ ಹಾಕ್ತಿರನು ಬೇಯಿಸ್ಕೊಬೋದು, ಎಣ್ಣೆ ಹಾಕಿ ಬೇಯಿಸ್ಕೊಬೋದು. ಬೇಕಂದ್ರೆ ಎಣ್ಣೆ, ತುಪ್ಪ, ಬೆಣ್ಣೆ ಹಾಕ್ಕೊಬೋದು. ನಾನು ಎಣ್ಣೆ ಹಾಕ್ತಾಯಿದ್ದೀನಿ. ಇದು ಎರಡು ಸೈಡು ಬೇಯಿಸ್ಬೋದು, ಇಲ್ಲ ಒಂದೇ ಸೈಡಲ್ಲಿ ಮೀಡಿಯಮ್ ಉರಿ ಇಟ್ಟು ಚೆನ್ನಾಗಿ ಕೆಂಪಗೆ ಬೇಯಿಸಿ ಒಂದೇ ಸೈಡ್ ಬೇಯಿಸಿದ್ರೆ ಸಾಕು, ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಎದ್ದೇಳುತ್ತೆ ನೋಡಿ. ಇದು ಹಸಿ ಹಸಿ ಅನಿಸಿದ್ರೆ ಮತ್ತೆ ಉಲ್ಟಾ ಹಾಕ್ಕೊಳ್ಳಿ, ನಿಧಾನಕ್ಕೆ ಹಾಕ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ, ಎಷ್ಟು ಇದರಲ್ಲಿದೆ. ತುಂಬ ಪ್ರೋಟೀನ್ ಇರುತ್ತೆ, ತುಂಬ ಟೇಸ್ಟ್ ಇರುತ್ತೆ. ನೀವು ಮಾಡ್ಕೊಂಡು ತಿನ್ನಿ. ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಇದು ಮಕ್ಕಳಿಗೆ ಪಿಜ್ಜಾ ಬೇಕು, ಪಿಜ್ಜಾ ದೋಸೆ ಬೇಕು ಅಂತಾರೆ. ಇದೇ ದೋಸೆಗೆ ಈರುಳ್ಳಿ ಎಲ್ಲ ಹಾಕಿರ್ತೀವಲ್ಲ, ಸ್ವಲ್ಪ ಸಾಸ್, ಪಿಜ್ಜಾ ಸಾಸ್ ಆಗಲಿ ಟೊಮೆಟೊ ಸಾಸ್ ಆಗಲಿ ಹಾಕ್ಬಿಟ್ಟು ಅದ್ರ ಮೇಲೆ ಒಂದು ಸ್ವಲ್ಪ ಚೀಸ್ ಹಾಕಿದ್ರೆ ಪಿಜ್ಜಾ ದೋಸೆ ರೆಡಿ ಇರ್ತದೆ. ಯಾವ ಮಕ್ಕಳು ತಿನ್ನಲ್ಲ ಆ ಥರ ಮಾಡ್ಕೊಳ್ಳಿ, ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಅತೀ ಹೆಚ್ಚು ಪ್ರೋಟೀನ್ ಇದು. ಬ್ಯಾಕ್ ಏನು ತುಂಬ ಬೇಯಿಸೋಂಗಿಲ್ಲ, ಒಂದು ನಿಮಿಷ ಇದು ಮಾಡ್ಕೊಂಡ್ರೆ ಸಾಕು. ನೋಡಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಬರೀ ದೋಸೆನೇ ತಿನ್ಬೋದು, ಎಲ್ಲ ಹಾಕಿರ್ತೀವಲ್ಲ, ಬರೀ ದೋಸೆನೇ ತಿನ್ಬೋದು. ನೋಡಿ ಇನ್ನೂ ಒಂದು ದೋಸೆ ಹಾಕ್ತೀನಿ. ಉರಿ ಕಮ್ಮಿ ಇಟ್ಕೊಂಡೆ ಹಾಕಿ, ಹೆಂಚು ಬಿಸಿ ಬಂದಿರ್ತದಲ್ವ. ತೆಳ್ಳು ಬೇಕಾದ್ರೆ ತೆಳ್ಳಗೆ ಹಾಕೊಂಬೋದು. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ ದೋಸೆ. ಸೇಮ್ ಮಾಮೂಲಿ ಎರಡು ಸ್ವಲ್ಪ ಈರುಳ್ಳಿ, ಸ್ವಲ್ಪ ಕ್ಯಾರೆಟು, ಈರುಳ್ಳಿ ಕ್ಯಾರೆಟು ಈರುಳ್ಳಿ ಎಲ್ಲ ಇಷ್ಟ ಇಲ್ಲ ಅಂದರೂ ಬರೀ ಪ್ಲೈನೇ ಮಾಡ್ಕೊಬೋದು. ಪ್ಲೈನ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ.
ನೋಡಿ ಎಷ್ಟು ಚೆನ್ನಾಗಿದೆ ದೋಸೆ. ಆರೋಗ್ಯಕ್ಕೆ ತುಂಬ ಒಳ್ಳೆಯದಿದು. ಓವರ್ ಹೀಟ್ ಆಗಿದ್ರೆ ಕೋಲ್ಡ್ ಆಗುತ್ತೆ, ಬಾಡಿ ಬಾಡಿ ಇಟ್ಟಿರೋದಲ್ಲ. ಅವಾಗ ಹೆಸರು ಕಾಳಿನ ದೋಸೆ ತುಂಬ ಪ್ರೋಟೀನ್ ಇರುತ್ತೆ, ತುಂಬ ಒಳ್ಳೆಯದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಎಷ್ಟು ಮೃದುವಾಗಿದೆ. ಮೇಲೆ ಎಲ್ಲ ಗರಿ ಗರಿ ಆಗಿರುತ್ತೆ, ಒಳಗಡೆ ಸಾಫ್ಟಾಗಿರುತ್ತೆ. ಇದು ಶೇಂಗಾ ಚಟ್ನಿ ಮಾಡ್ಕೊಂಡಿದ್ದೀನಿ, ಕಡಲೆಬೀಜ ಟೊಮೊಟೊ ಚಟ್ನಿ. ಟೇಸ್ಟ್ ನೋಡ್ತಾ ಇದ್ದೀನಿ. ನೋಡಿ ಸೌಂಡ್ ಎಷ್ಟು ಚೆನ್ನಾಗಿ ಬರುತ್ತೆ ಗರಿ ಗರಿಯಾಗಿ. ಇದ್ರಿಗೂ ಇದು ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ನೀವು ಯಾವ ಚಟ್ನಿ ಬೇಕಾದ್ರೂ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಅದೇ ಇದಕ್ಕೂ ಇದು ಕಾಂಬಿನೇಷನ್ ತುಂಬ ಚೆನ್ನಾಗಿದೆ, ತುಂಬ ಟೇಸ್ಟಿಯಾಗಿದೆ. ನೀವು ಮಾಡ್ಕೊತೀನಿ, ಹೆಂಗೆ ಬಂತಂದು ಕಮೆಂಟ್ ಮಾಡಿ. ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ಯಾಮಿಲಿ ಫ್ರೆಂಡ್ಸಿಗೆ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಬಾಯ್.